ದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಅಸುರಿನ ಮಾಲೆ, ಕಪಿಲ ಪತಂಜಲ ಶಂಕರ ಮನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ನನ್ನ ಷಡಕ್ಷರಿ ಪೊನ್ನ.
ಮಾನ್ಯರೇ, ಕವಾಯತಿನಲ್ಲಿ 32 ತುಕಡಿಗಳು ಹಾಜರಿದ್ದು, ಕವಾಯತು ತಮ್ಮ ಪರಿವೀಕ್ಷಣೆ.
ಅಲಂಕೃತ ತೆರೆದ ವಾಹನದಲ್ಲಿ ಖಡ್ಗ ಗೌರವ ರಕ್ಷೆಯೊಂದಿಗೆ ಸನ್ಮಾನ್ಯ ಮುಖ್ಯ ಇಂದಿನ ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಸನ್ಮಾನ್ಯರು ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು. ಪೊಲೀಸ್ ತಂಡ ಶ್ರೀ ಶ್ರವಣ ಬಜೇಣಿ RSI ರವರು. ನಂತರದಲ್ಲಿ ನಾಗರಿಕ ಪೊಲೀಸ್ ತಂಡ ತುಮಕೂರು ಉಪವಿಭಾಗ ನಾಯಕಿ ಶ್ರೀಮತಿ ರೇಣುಕಾ ಯಾದವ್ PSI ರವರು. ನಂತರದಲ್ಲಿ ತುಮಕೂರು ಜಿಲ್ಲಾ ಪೊಲೀಸ್ ವಾದ್ಯ ವೃಂದ ತಂಡ ನಾಯಕರು ಶ್ರೀ ಶಂಕರ್ ಎಸ್ ರವರು. ತಂಡದ ನಾಯಕರು ಶ್ರೀ ದಿನೇಶ್ ಕೆ, ಅಬಕಾರಿ ನಿರೀಕ್ಷಕರು. ನಂತರದಲ್ಲಿ NCC ಬಾಲಕರ ತಂಡ. ಸುಲಭವಾಗಿ ಸಾಮಾನ್ಯವಾಗಿ ಸಿಗುವಂತಹ ಸಾಮಾನ್ಯರಲ್ಲಿ ಸಾಮಾನ್ಯ ಅಸಾಮಾನ್ಯ ರಾಜಕಾರಣಿಯಾಗಿ ಜನರ ಜನಸೇವಕರೆಂದೇ ಗುರುತಿಸಿಕೊಂಡವರು. ಕವಾಯತು ಇಲಾಖೆ, ಮೀಸಲು ಪೊಲೀಸ್ ಪಡೆ, ಹೀಗೆ ಒಟ್ಟು 32 ತಂಡಗಳು ಭಾಗವಹಿಸಿವೆ. ಗೌರವ ವಂದನೆಯನ್ನ ಸಲ್ಲಿಸಿ ಮೊದಲನೆಯ ತಂಡವಾಗಿ ಮುಂದೆ ಸಾಗ್ತಾ ಇದ್ದಾರೆ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ, ನಾಯಕರು ಶ್ರೀ ಪ್ರತಾಪ್ ಎಂ RSI ರವರು. ಎರಡನೆಯ ತಂಡವಾಗಿ ಗೌರವ ವಂದನೆಯನ್ನ ಸಲ್ಲಿಸಿ Karnataka ರಾಜ್ಯ ಮೀಸಲು ಪೊಲೀಸ್ ತಂಡ ಶ್ರೀ ಶ್ರವಣ ಬಜೇಣಿ RSI ರವರು. ಮೂರನೆಯ ತಂಡವಾಗಿ ನಾಗರಿಕ ಪೊಲೀಸ್ ತಂಡ ತುಮಕೂರು ಉಪವಿಭಾಗ ಶ್ರೀ ರಾಜೇಂದ್ರ PSI ರವರ ನಾಯಕತ್ವ. ಗೃಹ ರಕ್ಷಕ ದಳ ತಂಡ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ನಾಯಕರು ಶ್ರೀ ಆನಂದ್ ಕುಮಾರ್ TM ರವರು. ನಂತರದಲ್ಲಿ ತಮ್ಮ ಮುಂದೆ ಗೌರವ ವಂದನೆಯನ್ನ ಸಲ್ಲಿಸಿ ಸಾಗ್ತಾ ಇರುವಂತಹ ತಂಡ ಕಲ್ಪತರು ಮಹಿಳಾ ಪೊಲೀಸ್ ತಂಡ, ನಾಯಕಿ ಶ್ರೀಮತಿ ರೇಣುಕಾ ಯಾದವ್ ರವರು. ಗಸ್ತು ಅರಣ್ಯ ಪಾಲಕರ ತಂಡ, ನಾಯಕರು ಶ್ರೀ ಮಂಜುನಾಥ್ TB, ಉಪವಲಯ ಅರಣ್ಯಾಧಿಕಾರಿಗಳು.
ಅಬಕಾರಿ ಇಲಾಖೆಯ ತಂಡ, ನಾಯಕರು ಶ್ರೀ ದಿನೇಶ್ ಕೆ, ಅಬಕಾರಿ ನಿರೀಕ್ಷಕರು. ನಂತರದಲ್ಲಿ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇರೋದು ಎನ್ಸಿಸಿ ಬಾಲಕರ ತಂಡ, ಸರ್ವೋದಯ ಕಾಲೇಜು, ಕ್ಷೀರಜ್ ಕೃಷ್ಣ ಪಿ ಅವರ ನಾಯಕತ್ವ. ಎನ್ಸಿಸಿ ಬಾಲಕರ ತಂಡ, ವಿಶ್ವವಿದ್ಯಾಲಯ ಕಲಾ ಕಾಲೇಜು, ನಾಯಕರು ಶ್ರೀ ತಿರುಮಲೇಶ್ ಯಾದವ್ರವರು. ನಂತರದಲ್ಲಿ ಎನ್ಸಿಸಿ ಬಾಲಕರ ತಂಡ, ಶ್ರೀ ಸಿದ್ಧಗಂಗಾ ಕಾಲೇಜು, ದಿವಾಕರ್ ಸಿಎಸ್ ರವರ ನಾಯಕತ್ವ. ವೇದಿಕೆಯ ಮುಂಭಾಗ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇರೋದು ಎನ್ಸಿಸಿ ಬಾಲಕರ ತಂಡ, ಶ್ರೀ ಸಿದ್ಧಲಿಂಗೇಶ್ವರ ಸನ್ನಿವಾಸ ಪ್ರೌಢಶಾಲೆ, ಸಿದ್ಧಗಂಗಾ ಮಠ, ಶ್ರೀ ಅಲೋಕ್ ಯು ಅವರ ನಾಯಕತ್ವ. ನಂತರದಲ್ಲಿ ಎನ್ಸಿಸಿ ಬಾಲಕಿಯರ ತಂಡ, ವಿಶ್ವವಿದ್ಯಾಲಯ ಕಲಾ ಕಾಲೇಜು, ಕುಮಾರಿ ವೇದಗಂಗಾ ಎಂಎಸ್ ರವರ ನಾಯಕತ್ವ. ಎನ್ಸಿಸಿ ಬಾಲಕಿಯರ ತಂಡ, ಸರ್ವೋದಯ ಕಾಲೇಜು, ನಾಯಕಿ ಕುಮಾರಿ ಅರ್ಷಿತಾ ಎಂಎಸ್. ವೇದಿಕೆಯ ಮುಂಭಾಗ ಇದೀಗ ಮಾಜಿ ಸೈನಿಕರ ತಂಡ, ತಂಡದ ನಾಯಕರಾಗಿ ಶ್ರೀ ನಾಗರಾಜಯ್ಯ ವಿಡಿ ಅವರು ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಬಾಲಕಿಯರ ಗೈಡ್ಸ್ ತಂಡ,
ಏ ಶಾಂತಣ್ಣ.
ಸೆಂಟ್ ಮೇರೀಸ್ ಪ್ರೌಢಶಾಲೆ, ಕುಮಾರಿ ಪೂಜಾಶ್ರೀ ಎಚ್ಪಿ. ಇದೀಗ ವೇದಿಕೆಯ ಮುಂದೆ ಬರ್ತಾ ಇರುವಂತಹ ಮಕ್ಕಳು ವಿಶೇಷವಾದಂತಹ ಮಕ್ಕಳು, ಶ್ರವಣ ದೋಷವುಳ್ಳ ಮಕ್ಕಳ ಗೈಡ್ಸ್ ತಂಡ, ಕಲರ್ ಪಾರ್ಟಿ, ರೆಡ್ ಕ್ರಾಸ್ ಸಂಸ್ಥೆ, ಕುಮಾರಿ ಬಿಂದು ಬಿಎಸ್ ರವರ ನಾಯಕತ್ವದಲ್ಲಿ. ಹಾಗೆ ಮತ್ತೊಂದು ಶ್ರವಣ ದೋಷವುಳ್ಳ ಮಕ್ಕಳ ಸ್ಕೌಟ್ಸ್ ತಂಡ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಮೋಹನ್ ಟಿಎಚ್ ರವರ ನಾಯಕತ್ವ. ಅತ್ಯಂತ ಶಿಸ್ತುಬದ್ಧವಾಗಿ ಬರ್ತಾ ಇರುವಂತಹ ಈ ಪಥಸಂಚಲನಕ್ಕೆ ಬರಲಿ ನಿಮ್ಮ ಜೋರು ಚಪ್ಪಾಳೆ. ಮಕ್ಕಳಿಗೆ ನಿಮ್ಮ ಚಪ್ಪಾಳೆ ಜೋರು ಪ್ರೋತ್ಸಾಹ. ಬಾಲಕಿಯರ ಗೈಡ್ಸ್ ತಂಡ, ಆರ್ಯನ್ ಪ್ರೌಢಶಾಲೆ, ಕುಮಾರಿ ಚಿನ್ಮಯ್. ಬಾಲಕರ ಸ್ಕೌಟ್ಸ್ ತಂಡ, ಆರ್ಯನ್ ಪ್ರೌಢಶಾಲೆ, ನಾಯಕರು ಶ್ರೀವತ್ಸ. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡ, ಅಂಕಿತ ಪ್ರಾಥಮಿಕ ಶಾಲೆ, ಶ್ರೀ ಶಶಾಂಕ್ ಗೌಡ ಅವರ ನಾಯಕತ್ವದಲ್ಲಿ ಮುಂದೆ ಸಾಗ್ತಾ ಇದೆ.
Scouts and Guides.
ಬಾಲಕರ ಸ್ಕೌಟ್ಸ್ ತಂಡ, ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ಕೌಟ್ಸ್ ಟ್ರೂಪ್, ಶ್ರೀ ಸಿದ್ಧಗಂಗಾ ಮಠ, ಶ್ರೀ ಪವನ್ ಕುಮಾರ್ ಕೆ ಅವರ ನಾಯಕತ್ವದಲ್ಲಿ. ನಂತರದಲ್ಲಿ ಬಾಲಕಿಯರ ಗೈಡ್ಸ್ ತಂಡ, ವಿದ್ಯಾನಿಕೇತನ ಪ್ರೌಢಶಾಲೆ, ಕುಮಾರಿ ಪುನೀತಾ ಕೆ ಅವರ ನಾಯಕತ್ವ. ನಂತರದಲ್ಲಿ ತಮ್ಮ ಮುಂದೆ ಸಾಗ್ತಾ ಇದ್ದಾರೆ ಗೌರವ ವಂದನೆಯನ್ನ ಸಲ್ಲಿಸಿ ರಾಣಿ ಚೆನ್ನಮ್ಮ ರೇಂಜರ್ಸ್ ಘಟಕ, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು, ಕುಮಾರಿ ಸುಚಿತ್ರಾ ಎಸ್ ರವರ ನಾಯಕತ್ವದಲ್ಲಿ.
ಕಲ್ಪತರು ರೋವರ್ಸ್ ಮುಕ್ತದಳ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಆನಂದ್ ಅವರ ನಾಯಕತ್ವ, ವಿಶ್ವ ಮಾನವ ರೋವರ್ಸ್ ಮತ್ತು ರೇಂಜರ್ಸ್ ಘಟಕ, ವಿಶ್ವವಿದ್ಯಾನಿಲಯ ವಿಜ್ಞಾನ ಕಾಲೇಜು, ಪವನ್ ಕುಮಾರ್ ಟಿವಿ ಅವರ ನೇತೃತ್ವದ ಭಗತ್ ಸಿಂಗ್ ರೋವರ್ಸ್ ಘಟಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ವಿನೋದ್ ಬಿಕೆ. ನಂತರದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ಮುಂದೆ ಸಾಗುತ್ತಿದ್ದಾರೆ ಭಾರತ್ ಸೇವಾದಳ ಬಾಲಕಿಯರ ವಿಭಾಗ, ಕನ್ನಿಕಾ ಆಂಗ್ಲ ಶಾಲೆ, ಕುಮಾರಿ ಹರ್ಷಿತಾ ಜೆ. ನಂತರದಲ್ಲಿ ಭಾರತ್ ಸೇವಾದಳ ಬಾಲಕರ ವಿಭಾಗ, ವಾಸವಿ ವಿದ್ಯಾಪೀಠ, ತೇಜಸ್ ಜೆ. ನಂತರದಲ್ಲಿ ಬಾಲಕಿಯರ ವಿಭಾಗ, ಬಾಪೂಜಿ ಜೂನಿಯರ್ ಕಾಲೇಜು, ಕುಮಾರಿ ಗಗನಶ್ರೀ ಟಿಆರ್ ಇವರ ನಾಯಕತ್ವ. ಪಥಸಂಚಲನದ ಅಂತಿಮ ತಂಡವಾಗಿ ತಮ್ಮ ಮುಂದೆ ಗೌರವ ವಂದನೆಯನ್ನ ಸಲ್ಲಿಸಿ ಸಾಗುತ್ತಿದ್ದಾರೆ ಭಾರತ್ ಸೇವಾದಳ ಬಾಲಕರ ವಿಭಾಗ, ಬಾಪೂಜಿ ಜೂನಿಯರ್ ಕಾಲೇಜು ತಂಡದ ನಾಯಕರಾಗಿ.
ಇಂದು ರಾಷ್ಟ್ರ ಸಡಗರ ಸಂಭ್ರಮದಿಂದ 76ನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದೆ. 1950ರ ಜನವರಿ 26ರಂದು ದೇಶದ ಅಖಂಡತೆಯ ಸಂಕೇತವಾಗಿ ಪ್ರಜಾಸತ್ತಾತ್ಮಕವಾಗಿ ಸಂವಿಧಾನವು ಜಾರಿಗೆ ಬಂದ ಈ ಶುಭ ದಿನವನ್ನು ನಾವೆಲ್ಲರೂ ರಾಷ್ಟ್ರೀಯ ಭಾವೈಕ್ಯತೆಯ ನೆನಪಿನಲ್ಲಿ ಹೆಮ್ಮೆಯಿಂದ ಗಣರಾಜ್ಯೋತ್ಸವವನ್ನಾಗಿ ಆಚರಿಸುತ್ತಿದ್ದೇವೆ.
ಒಳ್ಳೆ ಟೈಮಲ್ಲೇ ಬಂದ್ರಲ್ಲ.